ಯಾಕ ಯಾಕ
ಯಾರ್ ಯವ್ವ, ಯಾವಾಗ ಬಂದೆ ತಮ್ಮ?
ಯಾಕ ನಾ ಆರಾಮಕ್ಕ?
ಆರಾಮದಿನಪ್ಪ, ನೀ ಆರಾಮದಿಲ್ಲ?
ನಾನು ಆರಾಮದೀನಿ. ಗ್ಲಾಸ್
ಭಯಪ್ಪ, ಇರ್ಲಿ ಇರ್ಲಿ, ಹೇಳಿ ಹೇಳಿ, ಭಾಳ ಬಗ್ಬಾರ್ದು ಹೇಳ ತಮ್ಮ. ಬಾಯಪ್ಪ, ಚಾ ಮಾಡ್ಕೊಡ್ತೀನಿ ಬಾ. ಚಾ ಅಡ್ಗೆನೇ ಮಾಡ್ತೀನಿ ಬಾ, ಊಟ ಮಾಡಂತೆ ಬಾ ತಮ್ಮ, ಬಾ ಅಂತೆ ಬಾ.
ಅಕ್ಕ ನಾಷ್ಟ ಮಾಡಿ ಅಕ್ಕ.
ಕುಂದ್ರ ಬಾ, ಕುಂದ್ರ ಬಾ.
ಇಲ್ಲಿ ಕುಂದ್ರ, ಇಲ್ಲೇ ಕುಂದ್ರಲಕ್ಕ.
ರೀ ಕುಂದ್ರ ಕುಂದ್ರ ರೀ. ಏ ನಮ್ಮ ತಮ್ಮ ಬಂದನ್ ಬರ್ರಿ, ಯಾರು ಬಂದ ರೋಡ್ ಬರ್ರಿ ಇಲ್ಲಿ.
ಯಾರು ಮತ್ತೆ ನಿಮ್ಮ ತಮ್ಮ ಬಂದ? ನಿಮ್ಮ ತಮ್ಮ ಎಲ್ಲೇ ಹೋದ? ಬರಲಿ ಹಿಡಿ ಹಿಡಿಯೋ. ಏ ನಿಂಗೆ ಎರಡು ಸಲ ಹೇಳಿ ಕಡೆ ಮನೆ ಕಡೆ ಬರ್ಬೇಡತ್ತ ನಿನಗೆ.
ಇಲ್ಲ ಮಮ್ಮ, ಅಕ್ಕ ಬಾ ಅಂದ್ಲು ಮಮ್ಮ.
ಹುಚ್ಚಳೆ ಹುಚ್ಚ ಏನ?
ಹಂಗೆ ಯಾಕೆ ಮಾಡ್ತೀರಿ? ಯಾರದಾರ ನಮಗರ?
ಹ್ಞೂ
ತಂದಿನ ತಾಯಿನ ಬಂಧುನ ಬಳಗನ ನಿಮ್ಮನ್ನ ನಂಬ್ಕೊಂಡು ಬಂದೈತಿ ಹುಡುಗ.
ಹಾಂ, ಇದೊಂದು ಮಾತು ಕೇಳಿ ಕೇಳಿ ರಗಡ ಆಯ್ತು. ನಿಂದಾತು, ನಿಮ್ಮ ತಮ್ಮಂದಾತು, ಯಾರೂ ಇಲ್ಲ ಯಾರೂ ಇಲ್ಲ. ನಿಮ್ಮನ್ನು ಸಾಕ್ಬೇಕಾದ್ರೆ ಕುರಿ ಕೋಣ ಬಿದ್ದು ದೊಡ್ಡ ತಂದಲ್ಲಿ. ಏಯ್ ಎಷ್ಟು ದಿವಸ ಇರ್ತಿ? ಏ ಯಾವ ಹೊಕ್ಕಿ ನೀವು ಊರಿಗೆ ಮತ್ತೆ?
ಮಮ್ಮ ಈಗ ಬಂದಿನಿ ಮಮ್ಮ, ಬರುದೇ
ಈಗ ಬಂದಿಲ್ಲ ಪಟ್ನಿ ಏನು ತಿಂತಿನ್ನು ರೈಟ್ ಹೇಳ್ಬಿಡಿ ಗಾಡಿ ತು.
ಮಮ್ಮ. ಒಂದು 2-3 ವರ್ಷ ಇರ್ಬೇಕಂತ ಬಂದಿನಿ ಮಮ್ಮನೇ ಇಲ್ಲಿ 2-3 ವರ್ಷ.
ಎಷ್ಟು ಸಾಯಂತ್ರ ಎದ್ದು ಬಿಡ್ರಿ, ಸಾಕ್ಬಿಡ್ತೀನಿ ನಿಮ್ಮಿಬ್ಬರು.
ಸರಿ ಮಮ್ಮ, ಆಯ್ತು ಮಮ್ಮ.
ಏನು ಏಯ್ ಮತ್ತೇನು
ಅಲ್ಲೇ ನೀ ಏನು ಇಟ್ಟು ಅನ್ನ ಉಣ್ತೀವಿ ನಾವರ, ಏನು ನಿಮಗೆ ಕಿರಿಕಿರಿ ಮಾಡ್ತೀವಿ?
ಅದನ್ನ ಹಾಕ್ಬೇಕಾದ್ರೆ ರಗಡ ಆಯ್ತು ನಿಮ್ಮಿಬ್ಬರು. ನಾನು ಏ ಚಸ್ಮಾ ಇಂಥವಿಲ್ಲ ನನ್ನ ಕಡೆ ಎಷ್ಟದ ಚಸ್ಮಾ ಅಲ್ಲಿ.
ಮಮ್ಮ ಚಸ್ಮಾ ಹಾಕು ಮಮ್ಮ, ಚಂದ.
ಹ್ಞೂ ನೋಡು, ಚಾ
ಹಾಂ ಚಾ ತಮ್ಮ. ಹ್ಞೂ
ಹಾಲ್ನ್ಯಾಗ
ಹ್ಞೂ ಹಾಲ್ನಾಗ ಮಾಡ್ಕೊಂಬ. ಹಾಂ, ಹಾಲ್ನಾಗ ಮಾಡ್ತೀನಿ ನಾನು.
ನಿನಗೆ
ಈಗ ಕುಡಿಯಾಕೈತಿಲ್ಲ, ನಾನು ಕುಡ್ದಂಗೆ ಆತು ನನಗೆ. ಹಾಂ, ನನಗೇನು ಬೇಡ.
ಸರಿ ಮಮ್ಮ, ಸರಿ ಮಮ್ಮ.
ಈ ನಿಮಗೂ ತರ್ತೀನಿ ರೀ, ನಿಮಗೂ ತಿನ್ರಿ.
ಅವ್ನು ಕುಡ್ ನಡಿ.
ಚಸ್ಮಾ ಹಾಕು
ಓ ತೋ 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 ತೆಗಿಲಿ ಅದನ್ನ. ಏನು ಕಾಣಕತ್ತಿಲ್ಲ ಅಪ್ಪ ನಾನು.
ಹಾಕು ಮಮ್ಮ.
ಸಾಕ ಸಮಾಧಾನ ಆತ. ಏಯ್ ಕುಡ್ರಿ, ಮನೆ ಮಂಡ್ರ ಹೊಸ ತಂದಿನಿ ನಾನು.
ಹೌದು,
ಹೌದು ಬಿಡು, ತೊಯ್.
ಇದು ಕೊಡೇಕಲ್ ಬಸವಪ್ಪನ ಜಾತ್ರೆ ತಂದಿದ್ದು.
ಅದು ಜಾತ್ರೆಗಿಂದಲ್ಲ ಮತ್ತೆ.
ಜಾತ್ರೆದಲ್ಲ, ಜಾತ್ರೆ ಮುಗಿದಿತ್ತು ಆಮೇಲೆ ತಂದಿದ್ದು.
ಹಾಂ ಹಾಂ, ಆಮೇಲೆ ಲಾಸ್ಟಿಗೆ ಬೆಳಿಬೇಕಾದ್ರೆ ತೊಗೊಂಬಂದೆ ಅವನ್ನ.
ಹ್ಞೂ
ಹಾಂ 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 ಹಾಂ, ಎಷ್ಟು ಒಂದು 15 ರೂಪಾಯಿ ಕೊಟ್ಟು 25 ರೂಪಾಯಿ ಕೊಟ್ಟಿರ್ಬೇಕು ಅದಕ್ಕೆ ನೀ.
ರೊಕ್ಕನೇ ಕೊಟ್ಟಿಲ್ಲ ಮಮ್ಮ,
ಹಾಂ, ಹಂಗೆ ತುಡು ಮಾಡ್ಕೊಂಬಂದೆಲ್ಲ.
ಹಂಗೆ ಕೊಟ್ಟಾರ ಅವರೇ.
ನಿಮ್ಮ ಮಾಂಸದವರೆಲ್ಲ ಹೆಂಗೆಲ್ಲ ತುಡು ಮಾಡ್ಕೊತ ಆಕಿನೂ ಇಲ್ಲಿಂದ ತುಡು ಮಾಡಿ ಮಾಡಿ ಕಳಿಸ್ತಾಳೆ ನಿಮ್ಮ ಮನೆಗೆ. ನನ್ನ ಸತ್ಯನಾಶ ಮಾಡ್ರಿ, ಅದಕ್ಕೆ ಹೋಗ್ಯಾವ ಕೂದಲ. ನಿಮ್ಮ ಮನೆತನ ಸಂಬಂಧ ಹೋಗ್ಯಾವೆಲ್ಲ ಇವು.
ಮಮ್ಮ ನಿನ್ನ ತಿಂಡಿಗೆ ಹೋಗ್ಯಾವ ಮಮ್ಮ, ಏನು ಮಾತಾಡ್ತೀನಿ ನೀನು?
ಏನು ಹಗಲಲ್ಲಿ ಹೇಕೋತ ಅಡ್ಡಾಡ್ತಿದ್ದೆ ನಾನು?
ಮತ್ತು ಏರ್ ಸಿಗ್ತಿದ್ದಲ್ಲ, ಬರೀ ಏರ್ ಸಿಗ್ತಿದ್ದು ಹೋಗ್ಯಾವು.
ನಿಮ್ಮ ಅಕ್ಕನ ಮದುವೆ ಆಗ್ಬೇಕಾರೆ ಹೆಂಗಿದ್ದು ಕೂದಲು ಗುರ್ತಾ ನಾನು?
ಹೆಂಗಿದ್ದು
ಸುದೀಪ್ನ ಗತೆ ಇದ್ದು
ಈಗ?
ಹೋಗ್ಯಾವ ನೋಡು. ಬ್ಯಾಂಕ್ ಜನಾರ್ದನಾಗಿ ನಂಗೆ ನಿಮ್ಮ ಕೈ ಸಿಕ್ಕ. ಅಪ್ಪ ನಿನ್ನ ಕೈ ಮುಗಿತೀನಪ್ಪ, ಆಕೆ ಹೇಳು ಕಾಲಿಗೆ ಬಿದ್ದು ಒಂದು 2 ದಿವಸನಾಗ ಹೋಗ್ಬಿಡು. ಹಾಂ, ಕೈ ಮುಗಿತೀನಿ, ಇರ್ಬಿಡು ಭಾಳ.
ಯಾಕೆ ಮಾಮ ಹಂಗೆ ಯಾಕೆ ಮಾಮ?
ನಮ್ಮಿಬ್ಬರು ಬಾಬಾ ಸಿಟಿ ಲೆವೆಲ್ ಇದು, ನಮ್ಮಿಬ್ಬರು ಜೀವನಕ್ಕೆ ನಡೆಸೋದು ಕಷ್ಟ ಐತಿ ಇಲ್ಲಿ. ನೀವು ತಮ್ಮ ಬಂದೆ, ಅಣ್ಣ ಬಂದೆ, ಅಕ್ಕ ಬಂದೆ, ಆಕಿ ಫೋನ್ ಹಚ್ಚಕ್ಕೆ ಹಚ್ಚಿರ್ತಾಳೆ ಆಕೆ. ಆಕೆ ಕರೆನ್ಸಿ ಹಾಕ್ಸೋಕ್ಕಾಗವಲ್ತು ನನಗೆ ಮೊಬೈಲಿಗೆ.
ತಮ್ಮ ಚಾ ತಂದಿ, ಕುಡಿ ಕುಡಿ.
ಹ್ಞೂ, ಮೊದಲು ಅವಂಗ ಕೊಡು, ಮೊದಲು ಅವಂಗ ಕೊಡು, ಮೊದಲು ಅವಂಗ ಕೊಡು.
ನಿಮಗೂ ತಂದಿನಿ ತೋರಿ.
ಈ ತೆಗಿದಿರ ಬಸಿ ಅದು
ಬಸ್ಸಿಗೆ ಹೊಡೆದಾವ ತೋರಿ.
ಇಡ್ತೀಯ ಕೈ ಮೇಲೆ ಕೈ ಸುಡುತ್ತೀನಿ ಅದು. ಕೈ ಬಿಡು. ಹೆಂಗೆ ಕೊಡ್ಬೇಕು ಅನ್ನೋ ಸಹಿತ ಗೊತ್ತಿಲ್ಲ ನಿಮಗೆ.
ಅಕ್ಕ ಮಾಮ ಏನಂದ್ರ ಮನ್ಯಾಗ ಯಾರನ್ನ ಸಾಯಿ ಹೊಡಿಯತ್ತ ಇಲ್ಲ ನಿಂದೇನ್ರ ಕೆಲಸದ ಅರ್ಜೆಂಟ್ ಐತೆ ವಾಪಸ್ ಹೋಗಂತ, 2 ದಿನದ ಮ್ಯಾಗ ಇರ್ಬೇಡ ಅಂತ ಹೇಳ ಮಾಮ ನನಗೆ. ಮಾಮ ಯಾವಾಗ ಹಿಂಗಂದ ನನಗೂ ದುರಾಭಿಮಾನ ಐತಿ. ಹಾಂ, ಅಂಥವದಿನ ಮನುಷ್ಯನ ಇರಂಗಿಲ್ಲ ಜಾಸ್ತಿ ಇಲ್ಲಿ.
ನಮ್ಮ ಮನೆಯವ್ರು ಯಾರು ಬಂದ್ರು ಆಗಂಗಿಲ್ಲ ಅವ್ರಿಗೆ. ಅವ್ರ ಮನೆಯವ್ರು ಬಂದು ತಿಂಗಳಾಗಟ್ಲೆ ಹೋದ್ರ ನಡ್ತೈತಿ. ನಮ್ಮ ಅಣ್ಣ ತಮ್ಮರು ಬರಬಾರ್ದು, ನಮ್ಮ ಅಕ್ಕಂಗಿರು ಬರಬಾರ್ದು, ನಮ್ಮ ಅವ್ವ ಬರಬಾರ್ದು, ನಮ್ಮ ದೊಡ್ಡಪ್ಪ ಬರಬಾರ್ದು. ಏನ್ ತಮ್ಮದ ಎಲ್ಲ.
ಮಾನ ಹೋದ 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 ವರ್ಷ ನಾನು ಲವರ್ ಬಂದ್ರೆ ಕರ್ಕೊಂಡಿಲ್ಲ.
ನೋಡೋ ಎರಡು ಸಣ್ಣ ಎಂತೆಂಥ ಮಾತು ಮಾತಾಡ್ತಾನ.
ಏನ್ ಮಾತಾಡ್ಯಾನ?
ಲವರ್ ಅಂತ ಲವ್ವರು.
ಅಯ್ಯ, ವಯಸ್ಸೈತಿಲ್ಲ, ಹೊರಗಳು ಇರ್ತಾರ.
ಹಾಂ, ಮತ್ತು
ಹಾ, ಮತ್ ನೀವ ತಂದಿ ಜಾಗದಾಗ ಅದಿರಿ, ಒಂದ್ ಮದ್ವೆ ಮಾಡ್ರಿ ನಮ್ಮ ತಮ್ಮಗ.
ಮತ್ತು ಆ ಮದುವೆ ಮಾಡ್ಬೋದಲ್ಲ, ಮದುವೆ ಮಾಡೋದು ಹೆಂಗೆ, ಲವರ್ ಅನ್ನೋದು ಹೆಂಗೆ?
ಏ ತಮ್ಮ, ಲವರ್ ಅನ್ಬೇಡ, ನಿಮ್ಮ ಮಾವ ಮದ್ವೆ ಮಾಡ್ತಾರ ಖರ್ಚು ಮಾಡಿ.
ಹ್ಞೂ, ಅದೊಂದು ಮಾಡ್ತೀನಿ ನಿನ್ನ ಕೆಲಸ. ಈಗ ನಿನ್ನ ಸಾಕೋದ್ರ ರಗಡೆ ಐತೆ ನನಗೆ. ಏನು ಅವನು ಮದುವೆ ಮಾಡಿ ಆಕಿನೂ ಇಲ್ಲೇ ಇಟ್ಕೊಂಡ್ಬಿಡ್ತೀನಿ, ಆಕಿನೂ ಸಾಕ್ತೀನಿ ನಡ್ರಿ ಆ ಕಡೆ.
ಯಾವಾಗ ಯಾವಾಗ ಮಾಮ ಹಿಂಗಂದಲ್ಲ, ನನಗೂ ಸ್ವಲ್ಪ ದುರಾಭಿಮಾನ ಐತಿ, ನಾ ಇರಂಗಿಲ್ಲ. ಏನು ಹೇಳ್ತೀನ?
ದುರಾಭಿಮಾನ ಐತೆ ಐತೆ ನಿನಗೆ ಕಾಯಂ.
ಹಾಂ, ಇಲ್ಲಿ ಇರಂಗಿಲ್ಲ ನಾನು.
ಹೋಗು
ನೋಡೋದು ಏನಂತಾರಲ್ಲ, ಅದು ಋಣಾನುಬಂಧ ರೂಪೇಣ ಪತಿ ಪತ್ನಿ ಜಾತಿ ಪ್ರಮಾಣ ಮಾತ್ರ. ನಾ ಇರಂಗಿಲ್ಲ. ಯಾವಾಗ ಹಿಂಗಂದ್ರೆ ಇರಂಗಿಲ್ಲ, ನಾ ಹೋಗ್ತೀನ.
ಆಯ್ತಾಳೆ, ಏನು ರವಾಸಿ ತೆಗಿಸಿ ಕಳಿಸಿಬಿಡು, ಹೋಗ್ಕ ನಾವು.
ರಾತ್ರಿ ಬ್ಯಾಡ ಮಾಮ ನನಗೆ.
ನೀ ಯಾಕಳಾಕತ್ತಿ?
ಉದ್ದಾರಿ ಹೊಲ್ದ ಉದ್ದಾರಿ ಕೊಡ್ರಿ ನಮಗೆ.
ಹಾಂ, ಇದೊಂದು ಕಲ್ತು ಬಿಟ್ಟು ನೋಡಿ ಈಗ ಅವ್ನಿಗೆ ಎಲ್ಲರೂ ಕಳಿಸ್ತ ಅಂದ್ಕೊಳ್ಳು. ಆಯ್ತಪ್ಪ ಅಪ್ಪ, ಆಕೆ ಹೇಳ್ದಂಗೆ ಕೇಳಪ್ಪ, ಆಳಸ್ಬೇಡಕಿನ್ನ.
ಹಾಂ ಅಕ್ಕ, ಇರ್ತೀನಿ ಬಿಡಕ್ಕ, ಇರ್ತೀನಿ ಇರ್ತೀನಿ, ಹಾಳಾಕೋಬಿಡಕ್ಕ.
ಯಪ್ಪ, ಚಲೋ ಅದಾರ ಅವರು, ನಿನ್ನ ಭಾಳ ಜೀವ ಅದಾರ.
ಹ್ಞೂ,
ಸುಮ್ಮ ಮಂದಿ ಮುಂದೆ ಮಾತಾಡ.
ಹಾಂ,
2 ತಿಂಗಳು ಮಾಮ ಅದು
ಒಂದು 8 ತಿಂಗಳು ಇರ್ಬೇಕು ಪಾಪ. ನಾಳೆ ನಾಡ್ದು ಡೆಲಿವರಿ ಐತಿ ಬರು ಅಂತ ಹೇಳ್ತೀನಿ ನಿಂಗೆ ಮತ್ತೊಮ್ಮೆ.
ಸ್ಕ್ಯಾನಿಂಗ್ ಮಾಡಿಸಿಲ್ಲ ಮಾಮ?
ಬಾಯ್. ಅವ್ನಿಗೆ ಹಿಂಗೆ ನೋಡಿ ಇಂಥ ಅವ್ಯಕ್ತನಕ ಅವ್ನು ಕಳಿಸ್ಬಿಡೋದು ನಾನು.
ಅಲ್ರಿ, ಹೊಟ್ಟಿ ಚಲೋ ಬೆಳೆಸಿರಲ್ಲ, ಅದಕ್ಕೆ ಹೇಳಕತ್ತಾರ.
ಸ್ಕ್ಯಾನಿಂಗ್ ಮಾಡಿಸ್ ಮಾಮ, ಸ್ಕ್ಯಾನಿಂಗ್ ನೋಡಿ ಒಳಗೆ ಏನಾರ ಇರ್ತಾರೋ.
ನೀವು ಮನ್ತಂದಾಗ ಕೊಟ್ಟರು ನೋಡು ಕುರ್ಚಿ, ಇನ್ನೊಂದು ಎರಡು ಕಾಲು ಅದ್ರ ಮೇಲೆ ಇಟ್ಬಿಟ್ರೆ ಲಾಟರ್ ಮುರಿದು ಬಿಡ್ತಾವೆ. ಇವು ಸುರ್ಗಿ ಸಾಮಾನ್ದಾಗ ಕೊಟ್ಟಿರಪ್ಪ ಇವು. ಇವು ನೋಡು ಮನೆ ತಂದಿನಿ ಇವ್ನು ಹೊಸವು.
ಮಾಮ. ಕುರ್ಚಿ ಹಾಂ ಚಲೋ ಮನೆ ಮನೆ ಕಳಿಸ್ಬಿಡಮ್ಮ ಅಕ್ಕ ಇವು.
ಹ್ಞೂ, ತೊಗೊಂಡೋಗ್ಬಿಡು, ಇದನ್ನೂ ತೊಗೊಂಡೋಗು, ಈಕಿನೂ ತೊಗೊಂಡೋಗ್ಬಿಡ್ರು, ನಿಮ್ಮ ಕೂಡ ಕರ್ಕೊಂಡು ಹೋಗ್ಬಿಡ್ರಿ ಸಾಕು.
ಹಾಂ, ಬ್ಯಾಸರಾಗ್ಯಾಳ ಅಕ್ಕ.
ನನಗೆ ಹೋಗಾಕ ಕೊಟ್ಟು ಮದ್ವೆ ಮಾಡ್ಯಾರ, ನಿಮ್ಮ ಕರ್ಕೊಂಡು ಹೋಗಾಕ ಇಲ್ಲೇ ಐತ್ ಬಾಳೆ ಮಾಡಾಕ ಒಮ್ಮೆ ಮದ್ವೆ ಮಾಡ್ಯಾರ.
ನಾನೇನು ಅಕ್ಕನ ಜಳಕ ಮಾಡಿ ಬರಲ್ಲ?
ಏ, ಹಗಲೆಲ್ಲ ಜಾಕ ಮಾಡ್ಬಾರ್ದು ಬಿಡತ್ತಮ್ಮ, ಯಾಕೆ ಮಾಡ್ತೀವಿ ಸುಮ್ಮನೆ?
ಒಂದು ತಿಂಗಳ ತಕ ಮಾಡಿಲ್ಲ.
ಒಂದ್ ತಿಂಗಳಾಯ್ತಾ ಮಾಡೋಗ್ಯಪ್ಪ.
ಹ್ಞೂ ಹಾಂ ಸರಿ, ಇಲ್ಲ ಅಕ್ಕ, ಮಾಡ್ದೆ ಗೊತ್ತಿಲ್ಲ.
ಎಲ್ಲಿ ಊರಿಂದ ಬರೋ ಮುಂದೆ ಮಾಡಿ ಬಂದೆ ಅಂತ ಮಾಡಿದ್ದೆ. ಯಪ್ಪ, ನಾಷ್ಟ ಮಾಡ್ತೀನಿ ದೊಡ್ಡ ಬಾ.
ಜಳಕ ಮಾಡಿ ಬರ್ತೀನಿ.
ತಮ್ಮ, ನಾಷ್ಟ. ಯಪ್ಪ, ಚಸ್ಮಾ ತೆಗಿಯಪ್ಪ, ಮನ್ಯಾಗೂ ಚಸ್ಮಾ ಹಾಕೊಂಡು ಅಡ್ಡಾಡ್ತಿಲ್ಲ ಹುಡುಗ.
ಬ್ಯಾಡ, ಚಂದ ಕಾಣಲ್ಲ ಅಕ್ಕ.
ಮಸ್ತ್ ಮಾಡಿ ನೋಡಿ ಚೂಡ ತೋ.
ನಾಷ್ಟ ರೆಡಿ ಮಾಡ್ಯಾನ. ಓಯ್, ನಿಂಗೆ ಏನು ಹೇಳಿದ್ ನಾನು? ಅಲ್ಲಿ ಕುಂಡ್ರಡಿ ಹೇಳಿದ್.
ಅಕ್ಕ ನೋಡಿ ಅಕ್ಕ, ನನಗಿಲ್ಲ.
ಕುಂದ್ರಿ ಬಿಡ್ರಿ, ನಾಷ್ಟ ಮಾಡತೈತಿ, ಕುಂದ್ರಿ ಬಾಜು.
ಹೊಸ ಕುರ್ಚಿ ಐತದು.
ಇರ್ಲಿ ಕುಂದ್ರಿ.
ಹ್ಞೂ, ನಾಷ್ಟ ರೆಡಿ ಮಾಡಿ
ಅಲ್ಲ, ನಾಷ್ಟಾಗ ಏನ್ ಮಾಡ್ಲಿಲ್ಲ, ಚೂಡ ಹಾಕೊಡ್ಲೇನ?
ನೋಡಿ. ನನ್ನ ಜನ್ಮ ಇದು, ದುಡಿಯಾಕೆ ಹೋಗವ ನಾನು.
ಹ್ಞೂ,
ಬೆಳಿಗ್ಗೆ ಹಾಳು ಹೊಟ್ಟೆಲಿ ಹೋಗ್ಬೇಕು ನಾ ಈಗ.
ಅಲ್ಲಿ ಮಾಡು, ದಾರ್ಯಾಗ ಮಾಡು, ಹೋಟೆಲ್ ಅದ ಮಾಡ್ಕೊಂಡು ಹೋಗುದಪ್ಪ.
ಹಾಂ, ರೊಕ್ಕ ಗಳಿಸ್ಬಿಟ್ರು ನೋಡು.
ಅಲ್ಲ, ಅಡಿಗೆ ಮಾಡೀನಿ, ಅಡಿಗೆ ಮಾಡೀನಿ.
ಏನು ಅಡಿಗೆ?
ಏ ಮಮ್ಮ, ಅಕ್ಕನ ಕೊಟ್ಟೆ ಮತ್ತೆ ರೊಕ್ಕ ಬೇರೆ ಕೊಡ್ಬೇಕಾ ನಿಮ್ಗೆ?
ಏ ಬೇಡ, ಏನು ದೊಡ್ಡ
ಯಾಕೆ ಬಾಯಿ ಬಾಯಿ ಹೇಳ್ತೇವೆ ತಮ್ಮ, ತರ್ತೀನಿ ಸುಮ್ಮನೆ. ಅಡಿಗೆ ಮಾಡೀನಿ,
ಇದ್ದೆ ಮಮ್ಮ ನೋಡಿ.
ಓ ಹೋಗೋ ನೋಡು, ನನ್ನ ಜೀವನ ಇದು, ಇಷ್ಟ್ರ ಮೇಲೆ ನನ್ನ ಜೀವನ.
ಹ್ಞೂ ಹ್ಞೂ
ಅನ್ನ ಸಾರು ಹಾಕಿನಿ, ಅನ್ನ ಸಾರು.
ಹಾಂ ಹ್ಞೂ
ಅದಲ್ಲ ಅಕ್ಕ ಆಗಲ್ಲ ಏನಂದ್ಲು, ನಿನ್ ಕೂಡ ಜಾಗ ಬಾಯಿ ಮಾಡೋದು ಬಾಯಿ ಮಾಡ್ಬೇಡಂದ್ಲ ಅಕ್ಕ ನನಗೆ.
ಹ್ಞೂ,
ಹೆಂಡಿ ಮ್ಯಾಕಲ್ಲಿ ಹೋಗೋದು ಮಾರಿ ತಮ್ಮ ಶೆಟ್ಸ್ಗಳು ತೆಗೆದು ಬೇಡ ಅಂತೇಳಿ.
ಅಂದನು ಪುಣ್ಯ ಹೆಂಡಿ ಅಂದಳಾಕಿ, ಹೆಂಡಿ ಹೆಂಡಿ ಅಂದಳ ನಂಗೆ ಪುಣ್ಯ.
ಹ್ಞೂ ಹಾಂ,
ನಿಮಗೆ ದುಡಿಮೆ ದುಡಿದು ಹಾಕ್ತಾನೆ ಮನ್ಯಾಗ ಕುಂತು ತಿಂದು ಕೊಬ್ಬರಿ ಎಲ್ಲರೂ.
ಮಾಮ ಕೊಬ್ಬರಿ ಎಣ್ಣೆ.
ಹ್ಞೂ, ಇಲ್ಲ ಗಾಂಧಿ ಎಣ್ಣೆ.
ನೀ ಯಾಕೆ ತಚ್ಚ ಮಾಮ ಕೊಬ್ಬರಿ ಎಣ್ಣೆ ಕೂದಲೇ ತಲ್ಯಾಗ?
ಇದನ್ನ ಯಾಕೆ ಸುಮ್ಮನೆ ಕೊಡ್ತೀನಿ ನನಗೆ ವಜ್ಜೆ?
ಮಾಮ ಕೊಬ್ಬರಿ ಎಣ್ಣೆ ತೊಂಬ ಬರಾಗ.
ಅಪ್ಪ ತಿನ್ನಪ್ಪ ಪುಣ್ಯಾತ್ಮ, ತಿನ್ರಿ. ಹಾಂ, ಮನ್ಯಾಗೆಲ್ಲ ಐತಿ, ಏನು ಬೇಕು ಮಾಡ್ಕೊಂಡು ತಿನ್ರಿ.
ನೀ ಮಾಮ?
ನಾವು ಹೊಕ್ಕಿನಿ. ಏನೈತೆ ನನ್ನ ಕಡೆ ಇಲ್ಲಿ? ಹಾಂ ಹಾಂ, ಅಲ್ಲೇ ದುಡಿದು ಅಲ್ಲೇ ತಿಂತೀನಿ ನಾನು.
ಹ್ಞೂ ಮಾಡಮ್ಮ, ಮಾಡು, ಅಲ್ಲೇ ಮಾಡು.
ಹಾಂ, ಅಲ್ಲೇ ಮಾಡ್ತೀನಿ. ಹಾಂ
ಅಕ್ಕ ಹೋದ್ ಮಾಮ.
ತಮ್ಮ, ನಿನ್ನ ಜೊತೆ ಮಾತಾಡ್ಬೇಕು ನಾನು. ಇದು ಯಪ್ಪ, ಆಮೇಲೆ ತಿನ್ನಂತೆ ಬಾರ ತಮ್ಮ, ಬಾ.
ಅಕ್ಕ ಚೋಡ ಅಕ್ಕ.
ಭಾಳ ಮುಖ್ಯವಾದದ್ದು ಮಾತಾಡೋದೈತೆ ನಡಿ. ಇದು ಮಾಡಿ ಮಾತಾಡೋದು ಬಾ ಇಲ್ಲಿ.
ಅಕ್ಕ ಚೋಡ ಅಕ್ಕ.
ಕುಂದ್ರಿಲ್ಲಿ ಕುಂದ್ರಿಲ್ಲಿ, ಹೇಳ್ತೀನಿ ಕುಂದ್ರಿ. ತಮ್ಮ, ನಾ ಹೇಳೋದು ಲಕ್ಷ ಕೊಟ್ಟು ಕೇಳು.
ಅಕ್ಕ. ಅಕ್ಕ.
ನಿನ್ನಿಲ್ಲಿ ಕರೆಸಿದ್ದು ಬರೀ ಚೈನಿ ಮಾಡೋಕ್ಕಲ್ಲ, ತಿಂದುಂಡು ಅಡ್ಡಾಡಕ್ಕಲ್ಲ.
ಅಕ್ಕ.
ನಾನು ನೀನು ಹೆಲ್ಪ್ ಮಾಡಬೇಕು.
ಹಾಂ ಮಾಡ್ತೀನಿ ಅಕ್ಕ.
ಮಾಡ್ತಿಲ್ಲ?
ಉಳ್ಳಾಗಡ್ಡಿ ಅದ ಹೋಳಿ ಕೊಡ್ತೀನಿ ಅಕ್ಕ.
ಉಳ್ಳಾಗಡ್ಡಿಯಲ್ಲೋ, ನಾ ಹೇಳೋದು ಕೇಳು.
ಹಾಂ ಅಕ್ಕ.
ನಿಮ್ಮ ಮಾವ ಟಕ್ಲೆ ಅದನಲ್ಲ, ಅವ ದಾರಿ ಬಿಟ್ಟಂಗೆ ಕಾಣ್ಸಕತ್ತೈತಿ.
ಹಾಂ ಅಕ್ಕ. ಯಾಕೆ ಮನೆಗೆ ಬರ್ಲಾಗ ನನ್ಕ ಬೇರೆ ದಾರಿ?
ದಾರಿ ಅಂದ್ರೆ ಅದಲ್ಲ, ನಾ ಹೇಳೋದು ಕೇಳು.
ಹಾಂ ಅಕ್ಕ.
ಅವ ನನ್ನ ಬಿಟ್ಟು ಬ್ಯಾರೆ ಯಾರನ್ನೋ
ಹಾಂ ಅಕ್ಕ. ಏನು ಮಾಡ್ಯಾನಕ್ಕ?
ಏನು ಮಾಡ್ತಾನ ನಿನಗೆ ಅಷ್ಟು ಅರ್ಥ ಆಗಲ್ಲನ?
ಬಿಡಿಸಿ ಹೇಳಕ್ಕ, ನಂಗೆ ಅರ್ಥ ಆಗಲ್ಲ.
ಬ್ಯಾರೆ ಯಾರನ್ನೂ ಇಟ್ಕೊಂಡಂಗೆ ಕಾಣಕತ್ತೈತಮ್ಮ.
ಎಲ್ಲಿ ಅಕ್ಕ?
ಬಗ್ಲಾಗ
ಅಲ್ಲಿ ಯಾಕಕ್ಕ ತಲೆ ಮೇಲೆ ಇಟ್ಕೋಬೇಕಲ್ಲ,
ಅದ್ರ ತಲೆ ಕೂದಲ ಇಟ್ಕೋಕ.
ಜಾರ್ ಬಿದ್ದು ಬಿಡ್ತಾರಲ್ಲ.
ಹಾ, ಹೇಳೋದನ್ನ ಕೇಳೋ ತಮ್ಮ.
ಹಾಂ ಹಾಂ ಅಕ್ಕ. ಹಾಂ
ಬ್ಯಾರೆ ಯಾರನ್ನೂ ಇಟ್ಕೊಂಡನವ.
ಹಾಂ ಹಾಂ ಹಾಂ
ನೀ ಏನು ಮಾಡ್ಬೇಕಂದ್ರ
ಹಾಂ ಅಕ್ಕ.
ಅವ ಎಲ್ಲೆಲ್ಲಿ ಹೋಗ್ತಾನ, ಏನೇನು ಮಾಡ್ತಾನ, ಯಾರ್ಯಾರು ಹುಡುಗಿನ ಅಡ್ಡಾಡ್ತಾನ ಎಲ್ಲ ನೋಡ್ಕೊಬಂದು ನನಗೆ ಹೇಳಬೇಕು.
ಹಾಂ ಅಕ್ಕ. ಹಾಂ ಅಕ್ಕ. ಹಾಂ ಅಕ್ಕ. ಹಾಂ ಅಕ್ಕ, ಹೇಳಿದ್ರೆ ನನಗಕ್ಕ?
ನಿನಗ ತಮ್ಮ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಮದ್ವೆ ಮಾಡ್ತೀನಿ, ಎರಡು ತೊಲಿ ಬಂಗಾರ ಕೊಡ್ತೀನಿ.
ಹಾಂ ಅಕ್ಕ. ಹಾಂ ಅಕ್ಕ. ಸರಿ ಅಕ್ಕ, ಯಾರು?
ನನ್ನ ಜೀವನ ಶುದ್ಧ ಮಾಡ ಮೊದಲ.
ಸರಿ ಅಕ್ಕ, ಸರಿ ಅಕ್ಕ. ಹಾಂ ಅಕ್ಕ.
ಇವ ಅವನು ತಲೆಯಾಗ ಒಂದು ಕೂದಲಿಲ್ಲ.
ಹಾಂ ಮಾಮಾಗ ಕೂದಲು ಹೆಂಗೆ ಟಿಕಾಶನಕ್ಕ?
ರೊಕ್ಕ ರೊಕ್ಕ ಮಾಡ್ಸತ್, ರೊಕ್ಕ ದಿಮಾಕ.
ಹಾಂ ಎಲ್ಲಿಟ್ಟಿರ್ತಾನಕ್ಕ ರೊಕ್ಕ? ಟಿಜರಿ ಟೈ ಒಯ್ದಲ್ಲ ತಗೊಳ್ಳ.
ನನ್ನ ಕೈಯಾಗ ಕೊಡಂಗಿಲ್ಲ ತಮ್ಮ ಟಿಜೋರಿ ಚಾವಿ ಅವ.
ಹಾಂ ಮಕ್ಕೊಂದಾಗ ಟ್ರೈ ಮಾಡ್ಬೇಕಕ್ಕ.
ಬರೀ ಎಚ್ಚರ ಇರ್ತೈತಲ್ಲ ಕಣ್ಣು ನೋಡಿ ಏನು ಎಂತಿಂತವದ ಕಣ್ಣು ಕೆಂಪು ಮಾಡ್ಕೊಂಡು 24 ತಾಸು ಇವನು ಅವನು.
ಹಾಂ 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 ನಾ ಇವತ್ತೊಂದು ಶಪಥ ಮಾಡ್ತೀನಿ, ನಿನ್ನ ಭಾಳ ಹಾಳು ಮಾಡಿ ರೋಡಿಗೆ ತರ್ಲಿಕ್ಕಂದ್ರ ನನ್ನ ಹೆಸರ
ಹಾಂ ಅಣ್ಣ, ದೊಡ್ಡ ಮನುಷ್ಯ ಅದ್ಯಪ್ಪ, ನನ್ನ ಭಾಳ ಹಾಳು ಮಾಡಿ ರೋಡಿಗೆ ಹೆಂಗೆ ತರುದು ತಮ್ಮ? ತಮ್ಮ ಯಾರು ನೀನು ನನಗೆ?
ಭಾಳ ಸುದ್ದಿ ಮಾಡ್ತೀನಿ ಅಕ್ಕ, ನಿನ್ನ ಭಾಳ ಸುದ್ದಿ ಮಾಡಿ ನಿನ್ನ ಮಾಮನ ಸರಿಯಾದ ದಾರಿಗೆ ತಂದು ನೀನು ಮಾಮ ಥೈಲ್ಯಾಂಡ್ ಟ್ರಿಪ್ ಹೋಗಂಗೆ ಮಾಡಲಿಲ್ಲ.
ಹ್ಞೂ
ನನ್ನ ಹೆಸರು ಏನೈತಲ್ಲ ಅಕ್ಕ, ಹೋಗ್ಬಿಡು ಅಪ್ಪ ಇಟ್ಟಿದ್ದು. ಹ್ಞೂ ನನ್ನ ಹೆಸರು ಅದಲ್ಲಕ್ಕ ನೋಡಿ.
ತಮ್ಮ, ಹೆಂಗಸರ ಮಾತು ಕೇಳಿ ನನಗೆ ಬಂದು ಹೊಡಿತಾನೋ ಅವ.
ನಾ ತಲೆ ಹೊಡೆದು ಬಿಡ್ತೀನಿ ಅಕ್ಕ, ಹೇಳ್ತ ನೋಡ. ಯಾರು ಹೊಡೆದ ನಾನು ಹೊಡೆದಂಗೆ ಹೇಳ್ತ ನೋಡ. ತಲೆ ಮ್ಯಾಗ ಕಲ್ಲು ಎತ್ತಕ್ ಬಿಡ್ಲಿ ಹೇಳು, ಗಾಡಿ ಕುದಿಸ್ಬಿಡ್ಲಿ ಹಳಿ ಗಾಡಿಗಳು.
ಬೇಡ ತಮ್ಮ, ಬೇಡ ಬೇಡ. ಯಪ್ಪ ಸತ್ತ ಹೋಗ್ತೈತೋ ಯಪ್ಪ, ಅದರ ತಲೆಯಾಗ ಕೂದ್ಲಿಲ್ಲ ಆ ಕಡೆ ಮಲ್ಕ ತಲೆಗೆ ಯಾಕಂತ ಬೀಳ್ತಿ
ಮತ್ತೇನು ಹೇಳ್ತ ನಮ್ಮ ಅಕ್ಕನ ಮುಟ್ಟೇನಂದ್ರೆ ಯಾರನ್ನ ಕೇಳದ್?
ಯಪ್ಪ. ಹೆಂಗಾರ ಮಾಡಿ ಪುಣ್ಯ ಬರ್ತೈತಿ ನಿನಗೆ. ಹಾಂ, ನಾ ಹೇಳಿದ ಮರ್ತಿಗಿರ್ತಿ ಮತ್ತೆ ನೀನು.
ಇಲ್ಲ ಅಕ್ಕ.
ಯಪ್ಪ ಹೇಳು, ಎದ್ದೇಳು.
ಹ್ಞೂ ಮಿಷಿನ್ ಅಕ್ಕ ಎಲ್ಲೈತಕ್ಕ ಮಿಷಿನ್?
ನೀನು ಒಂದು ಮಿಷಿನ್ ಕೊಟ್ಟಿನಿ, ಅದು ಕಂಪ್ಲೀಟ್ ಮಾಡಬೇಕು. ಏ ಮಿಷಿನ್ ಅಂದ್ರ ನಿನಗೊಂದು ಕೆಲಸ ಕೊಟ್ಟಿನಿ, ಅದು ಮಾತ್ರ ಯಾವ ಕಾಲಕ್ಕೂ ಮರಿಬೇಡ ತಮ್ಮ.
ಹಾಂ ಹಾಂ ಅಕ್ಕ, ಸರಿ ಅಕ್ಕ, ಈಗ ಚಾಲು ಮಾಡ್ತೀನಿ ಅಕ್ಕ, ಈ ಶಬ್ದ ಚಾಲು ಮಾಡ್ತೀನಿ ಅಕ್ಕ, ಬರ್ತೀನಿ ಅಕ್ಕ.
ಹಾಂ, ಚಾಲೂ ಮಾಡು,
ನ್ಯೂಸ್ ತೊಗೊಂಡು
ಹೋಗ್ತಮ್ಮ, ಹೋಗು ಹೋಗು ಹೋಗ್ತಮ್ಮ,
ಹೈದರಾಲಿಯ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿದೆ. ಹೋಗಿ ರಣಕಹಳೆಯನ್ನು ಊದಿ.
ಹೋಗು, ನುಗ್ಗು ನುಗ್ಗು ತಮ್ಮ, ನುಗ್ಗು.
ಅಕ್ಕ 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 ಅಕ್ಕ, ಮಾಮನ ಹೆಂಗೆ ಫಾಲೋ ಮಾಡ್ಲ? ನಡ್ಕೋತ ಫಾಲೋ ಮಾಡ್ಲೇನ?
ಓ, ಇದು ಬರ್ಲಿಲ್ಲಲ್ಲೋ ಯಪ್ಪ ತಲೆಗೆ, ಹೆಂಗೆ ಮಾಡಲಿ? ಸುಮ್ಮನೆ ತಮ್ಮ, ಯಾರ್ದಾರ ಓಣ್ಯಾಗ ಗಾಡಿ ಇಸ್ದು ಕೊಡ್ತೀನಿ ನೀನು.
ಹ್ಞೂ ಸರಿ ಅಕ್ಕ, ಹ್ಞೂ ಇಸ್ಕೊಂಬಕ್ಕ,
ನೀ ಸುಮ್ಮ ಬೆನ್ನು ಹತ್ತು, ಸುಮ್ಮ ಹಿಂಗ ಹೋಗು.
ಬರ್ತನಕ್ಕ, ಕಂಡು ಹಿಡ್ಕೊಂಡೆ ಬರ್ತನಕ್ಕ.
ಅಕ್ಕಿ ಮನೆ ಒಂದು ಹೋಗ್ಬೇಕು, ಅಕ್ಕಿ ಕಡೆ ಬರ್ಬೇಕು. ಯಾರು ನೋಡಿಬಿಟ್ಟಾರ?
ಎಷ್ಟು ತಿನ್ನು ಕಾಯಿಸೋದು?
ನಾನು ಬರ್ಬೇಕಂತ ಮಾಡಿದ್ದೆ, ಆದರೆ ಟ್ರಾಫಿಕ್ ತುಂಬ ಐತಲ್ಲ, ಹಿಂಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಂ, ಏನು ತೊಗೊಳ್ತೀಯ? ಏನು ಅಲ್ಲ, ಏನು ತೊಗೊಳ್ತೀಯ ಅಂತ,
ನಿನ್ನ ದಿನಾಲೂ ಹಂಗೆ ಇರುತ್ತೆ ನೋಡು.
ಏನು ತೊಗೊಳ್ತೀಯ? ಜ್ಯೂಸ್ ಕುಡಿತೀಯ?
ಹಾಂ ಹಾಂ,
ಟು ಇಟಾಲಿಯನ್ ಬರ್ಗರ್ ತೊಗೊಂಬರಪ್ಪ.
ಇಟಲಿ.
ಇಟಾಲಿಯನ್ ಬರ್ಗರ್ ಭಾರಿ ಇರುತ್ತೆ, ಅದು ತಿಂದು ನೋಡು ಅಷ್ಟೇ, ಹಂಗೆ ಭಾರಿ ಟೇಸ್ಟಿಯಾಗಿ.
ಹ್ಞೂ ನೋಡು.
ರೆಡಿ ಆಯ್ತಲ್ಲಪ್ಪ. ತಂಬರ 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 ಬಂದು ಬಂದು ಬಂತು ಬಂದು ಬಂತು.
ಇನ್ನ ಎಷ್ಟೊತ್ತು ಮಾಡ್ಲತ್ತ?
ಸರಿ, ಬೇಡ ಬೇಡ, ತಗೋ
ವಾವ್.
ತಿನ್ನು ತಿನ್ಬಿಡು, ತಿನ್ನು ತಿನ್ನು, ಯಾರೂ ಇಲ್ಲ, ತಿನ್ಬಿಡು.
ಅಲ್ಲ ಅಣ್ಣ.
ಹಾಂ ಹಾಂ,
ಹಾಂ ಅಣ್ಣ, ಇಲ್ಲಿ ಒಬ್ಬ ಟಕಳೆ ನೋಡಿರೇನ್ರಿ? ಟಕಳೆ.
ಯಾರೂ ಇಲ್ಲ ಇಲ್ಲಿ, ಯಾರಿಲ್ಲ, ಹೋಗಪ್ಪ ಮುಂದೆ.
ಹಾಂ,
ಬೆಗ್ಗರ್ಸ್ ಹಾಗೇನು ಬೆಂಡ್ ಕಂಡು ಬಿಡ್ತಾರೆ ಎಲ್ಲ ನೋಡಿ. ಹೋಗಪ್ಪ.
ಅಲ್ರಿ, ತಲೆ ಕೂದಿದ್ದಿಲ್ರಿ ಅವಂಗ.
ಹಲೋ ಹಲೋ, ಹೋಗು.
ನೀವು ಇದು ಕೂದಲನ್ರಿ ನಿಮ್ಮ?
ಮತ್ತೆ ಮತ್ತೇನು ಬೇರೆ ಕಾಣ್ತಾವ ನಡಿ. ಏಯ್ ಬಿಟ್ಬಿಡ್ಸ್ರಿ, ಯಾರು ನೀನು? ಯಾರು ಎಂತೆಂತ ಬರ್ತಾರೆ ಬಿಟ್ಕೊಂಡ್ಬಿಡ್ತಾರೆ.
ಅದೇ ನಮ್ಮ ಮಾಮ ಐಸ್ ಕ್ರೀಮ್ ತೊಗೊಳ ಬಂದಿನ ನೋಡ್ರಿ, ಐಸ್ ಕ್ರೀಮ್ ತೊಗೊಳ ಬಂದಿನ ನೋಡ್ರಿ, ಐಸ್ ಕ್ರೀಮ್ ತೊಗೊಳ ಬಂದಿನ ನೋಡ್ರಿ.
ಇಲ್ಲ, ತೋ ತೋ ತಿನ್ನು
ಐಸ್ ಕ್ರೀಮ್ ಹೆಂಗಪ್ಪ? ಕುಲ್
ತಿನ್ನು ತಿನ್ನು, ಸ್ವಲ್ಪ ಅಂಟ್ರಿ ಫಿಶು. ನೀ ಆ ಕಡೆ ಆ ಕಡೆ.
ಇದೇ ತಲಿ. ಓ ಮಾಮ, ಇದೇ ತಲಿ ನಾ ಹುಡ್ಕ್ಯಾಡಕತ್ತಿದ್ದ, ಇದೇ ತಲಿ.
ನೋಡಿದ್ರಲ್ಲ ಕಾಳ ನೋಡಿದ್ರ?
ಹಾಂ,
ಯಾರು ಮುಂದೆ ಹೇಳಕ್ಕೆ ಹೋಗ್ಬೇಡ. ಬಾ, ಏನು ತಿಂತಿ?
ಯಾರು ಮಾಮ ಅವರು?
ಹಾಂ, ಅವ್ರು ನಿಮ್ಮ ಅಕ್ಕಾರ ಅವ್ರು.
ಅವ್ರು ಯಾರು? ಹಾಂ, ಒಬ್ಬರೇ ಅಕ್ಕ ಮಾಮ ನನಗೆ.
ಯಾರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನೀ ಏನು ತೊಗೊಂತಿತ್ತು?
ಇವ್ರು ಯಾರು?
ಏ ಇವ್ರು ಎರಡನೇ ದಿನ ಗುರುತಿಲ್ಲ, ಕದ್ದು ಮುಚ್ಚಿರ್ತಾವ. ಹೋಗು ಹೋಗು.
ಕದ್ದು
ಏನು? ಹ್ಞೂ,
ತೋರಿ.
ಅದು ಇರಲಿಲ್ಲ.
ನನಗೆ ತಿನ್ನಿಸ್ರಿ.
ಹ್ಞೂ
ನೀನ್ ಯಾರು?
ಹ್ಞೂ ಹ್ಞೂ ಹಿಂಗೆ ಹಿಂಗೆ ನೀವು ಎಲ್ಲಿ ಬಂದೀವಿ, ಏನು ಮಾಡತ್ತೀವಿ?
ಇವ್ರು ನಮ್ಮ ಮಾಮಾರಿ ಇವರು.
ಹಂಗೆ ಹಂಗೆ ಅಂತಿರ್ತಾನ ಅವನು. ಹುಚ್ಚ ಹುಚ್ಚ, ಅವನ ಬಗ್ಗೆ ತಿಳ್ಕೊಂಡು ಹುಚ್ಚ ಅವನು. ಹ್ಞೂ ಬಾ, ಏನು ತೊಗೊಂತು?
ನೋಡಿ ಅಲ್ಲಿ ಯಾರು ಅವರು?
ಇವ್ರ ಏನಿಲ್ಲ, ಹುಚ್ಚ ಹುಚ್ಚ ಹುಚ್ಚ. ನಿನ್ನ ಕಾಲರ ಬೀಳ್ಳೆ, ಆ ಕಡೆ ಹೋಗು ಹೋಗು ಆ ಕಡೆ. ಏನು ತಗೋ ಆ ಕಡೆ.
ಅಮ್ಮ ಇದು, ಅಮ್ಮ ಇದು ಎರಡನೇ ಅಂಗಡಿ ನಿಂದು? ಹೌದಾ? ಏ
ಹ್ಞೂ ಸಾಕು ಸಾಕು, ಅಸಹ್ಯ ಮಾಡ್ತೀಯ ಏನೀಗ? ಏನು ತೊಗೊಂತು?
ಇದು ತಲೆಯಿಂದ ಬಿತ್ತಂದು ಬಿಟ್ಟು ಹೋಗ್ಕಳ ನಿನಕಿ.
ಅದಕ್ಕೆ ಸುಮ್ಮನೆ ಅನ್ನೋದು ಕೈಯರು ಮುಗಿಲ್ಲ, ಖಾಲಿ ಬಿಡು.
ಹಾಂ ಸರಿ, ನಾ ಅಂಗಡಿನೇ ತಗೋತೀನಿ ಮಾಮ.
ಹಾಂ, ಏನು ತೊಗೊಂತಿತ್ತು? ಹಾಂ ಹ್ಞೂ ಹ್ಞೂ ಅಂಗಡಿ ತಗೋ.
ಹ್ಞೂ, 2 ಕಿಲೋ ಮೈಸೂರು ಪಾಕ್ ಮಾಮ, 2 ಕಿಲೋ ಮೈಸೂರು ಪಾಕ್, 2 ಕಿಲೋ ಮೈಸೂರು ಪಾಕ್,
ಇದು ಮಾಡಿಲ್ಲ ನಾಟಕ. ಹಾಂ ಹಾಂ ಹಾಂ, ತೋ ತೋ.
2 ಕಿಲೋ,
ಯಾವ
2 ನಿಮಿಷ, ನಾನು ವಾಶ್ರೂಮ್ ಹೋಗಿ ಬರ್ತೀನಿ.
ವಾಶ್ರೂಮ್ ಹೋಗಿ ಬರ್ತೀಯ? ಹಾಂ ಹೋಗ್ಬ.
ಬರ್ತೀನಿ.
ಹಾಂ ಹಾಂ ಹಾಂ.
2 ಕಿಲೋ ಶೇಂಗಾದುಂಡಿ.
ಅಪ್ಪ ಪೂಜೆ ಎಳೆದೇವ್ರ, ಏನು ಸತ್ಯನಾಶ ಮಾಡ್ಬೇಕಂತ ಮಾಡಿ ಏನು ಏನು ಕೇಳತ್ತೀನಿ ಅವ್ರನ್ನ?
ಏನು ಮಾಮ, ಅಕ್ಕ ಹೇಳ್ಬಿಡ್ತು ನೋಡಿ ಎಲ್ಲ.
ಏ ನಿನ್ನ ಖಾಲಿ ಬಿಡು, ಹೇಳಕ್ಕೆ ಹೋಗ್ಬೇಡ.
ಹಾಂ ಹಾಂ ಹಾಂ
ಏನು ತೊಗೊಂತಿ ತಗೋ ಅಂದ್ರೆ ನೀವು ಒಬ್ಬನೇ ತಿನ್ನಾಕ ತಗೋ, ಇಡೀ ಊರು ಮಂದಿಗೆ ತೊಗೋಬೇಡ, ನೀವು ಒಬ್ಬನೇ ತಗೋ.
ಹಾಂ ನಂಗೆ ಒಬ್ಬಂಗೆ ಮಾಮ ಇವೆಲ್ಲ.
ಹಾಂ, ನೀವು ಒಂದೇ ಚಾಕ್ಲೇಟ್ ತೊಗೋಬೇಕು ತಿನ್ನಾಕ.
ಬ್ಯಾಡ ಮಾಮ. ಇದೇನು ಮಾಮ?
ಓ, ಅದನ್ನೇ ತೆಗಿತೀನಿ ಹಗಲೆಲ್ಲ.
ಮಾಮ ನಾ ಹಾಕತ್ತೀನಿ ತಾ ಮಾಮ.
ಇದನ್ನ ಹಾಕೊಂಡು ಏನು ಮಾಡವ್ ನೀನು?
ಹಾಂ.
ಈಗ ನಿನ್ನ ಅದಾವ ಇಲ್ಲಿಗೆ ಅವು ಅವಷ್ಟೇ ಐತಿ.
ಅಕ್ಕನ ಮುಂದೆ ಹೇಳ್ತೀನಿ ಮಾಮ ಎಲ್ಲಾನ.
ಯಾವ ನಿಂಗೆ ಏನು ಬೇಕಾದ್ರೂ ಕೊಡ್ಸಾತ್ರಿ ಇಲ್ಲಿ ನಾ.
ಇದೆಲ್ಲ ಕೊಡ್ಸಿದ್ರೆ ಹೇಳ್ಬಾರ್ದು. ಹ್ಞೂ, ನಮ್ಮ ಮತ್ತೆ ಒಂದು ವರ್ಷ ಇಲ್ಲೇ ಇರೋ ನಾನು, ಒಂದು ವರ್ಷ ಇಲ್ಲೇ ಇರೋ.
ಹ್ಞೂ, ಹೇಳ್ಬಾರ್ದು ಈಗ. ಹಾಂ, ಏಯ್ ಉತ್ಸಾಹ, ಒಂದು ವರ್ಷ ಯಾಕ, 2 ವರ್ಷ ಇಲ್ಲೇ ಇರೋ.
ಸರಿ ಮಾಮ, ಆಯ್ತು ಮಾಮ.
ನಿಂಗೆ ಸಾಕಾಗೋರು ಇಲ್ಲೇ ಇದ್ಬಿಡು.
ಸರಿ ಮಾಮ,
ಹಾಂ, ಆದ್ರೆ ಈ ವಿಷಯ ಮನ್ಯಾಗ ಹೇಳ್ಬಾರ್ದು ನಾವು.
ಸರಿ ಮಾಮ, ಹೇಳಂಗಿಲ್ಲ ಮಾಮ ನಾನು. ಹಾಂ, ನಡ್ಲೆ ಮಾಮ ನಾನು ಪಾರ್ಸಲ್ ಕೊಡಿಸ್ಬಿಡು ಹೋಗ್ತೀನಿ ಮಾಮ ನಿಂಗೆ.
ಹ್ಞೂ, ಹೇಳಕ್ಕೆ ಹೋಗ್ಬೇಡ. ಹಾಂ, ನೀವು ಹೋಕೆ ಅಲ್ಲ, ಪಾರ್ಸಲ್ ಬೇಡಪ್ಪ, ಸ್ವಲ್ಪ ತಿಂದು ಹೋಗಿದ್ದಿ, ಸ್ವಲ್ಪ ತಿಂದು ಹೋಗಿ.
ಹ್ಞೂ, ಬೇಡ ಮಾಮ, ಬೇಡ ಮಾಮ. ನಾನೇ ಹಿಂಗೆ ಹಾಕೊಂಡ್ರೆ ಸಿಗ್ತಾವ ನನಗೂ ಮತ್ತೆ.
ಇಂಥ ವಿಗ್ ಹಾಕ್ರೆ ಸಿಗುದಿಲ್ಲ ಅವು, ಕೈಯಾರ ರೊಕ್ಕ ಬೇಕು. ಹ್ಞೂ, ನಿನ್ನ ಗುರ್ತಾಗೋಲ್ಲವು ಅವಕ್ಕಿನ್ನೂ ಭಾಳ ಟೈಮ್ ಆಯ್ತು.
ಹಾಂ ಹಾಂ, ಸರಿ ಮಾಮ.
ಹೋಗು.
ನಾ ಇದು ಹೇಳಂಗಿಲ್ಲ ಮಾಮ, ಮನ್ಯಾಗ ಹೇಳಂಗಿಲ್ಲ ಮಾಮ.
ಹ್ಞೂ, ನೀವು ಹೋಗು, ಹೊಟ್ಟೆ ಹೇಳ್ಬೇಡ.
ಹ್ಞೂ ಹ್ಞೂ,
ನೀ ಹೇಳಂಗಿಲ್ಲ ಹೇಳಂಗಿಲ್ಲ ಅಂತ
ಇಲ್ಲಿ ಬಿಡು ಮಾಮ, ಏಟ್ ಇದ ಚಿಲ್ಲರ್ ಅದ ಬಿಡು ಮಾಮ.
ಅಲ್ಲ ಅಲ್ಲಪ್ಪ, ಇದು ಸ್ವಲ್ಪ ಬೇಕಾಗತ್ತೆ ಹಾಕಿಲ್ಲಿ.
ಹಾಂ, ಏ ಇಲ್ಲ ಮಾಮ, ಕೊಡು ಮಾಮ, ಇಲ್ಲಿ ಅದಾವಲ್ಲ. ನಡ್ಲೆ ಮಾಮ, ನಾ ಹೇಳಂಗಿಲ್ಲ, ಅಕ್ಕ ಹೇಳ ಮಾಮ.
ಆಯ್ತು, ಹುಷಾರು. ಹೇಳ್ಬೇಡ ಹೇಳ್ಬೇಡ, ಮಾಡತ್ತಿಲ್ಲ ಲೋಬ.
ಹೇಳ
ಬಂದೆ ರೀ.
ಹಾಂ, ಅರ್ಜೆಂಟ್ ಏನೇನು ತಿಂತಿ ತಿಂದ್ಬಿಡು, ನಾನು ಅರ್ಜೆಂಟಾಗಿ ಮೀಟಿಂಗ್ ಹೋಗ್ಬೇಕಾಗೈತಿ.
ಯಾಕ್ರಿ ಇವತ್ತಾದ್ರೂ ಹೊರಗೆ ತೊಗೊಂಡ್ ಬಂದಿರಿ ನನಗೆ?
ಇಲ್ಲ, ಇವತ್ತು ಅರ್ಜೆಂಟಾಗಿ ಫೋನ್ ಹಚ್ಬಿಟ್ರು, ಬರ್ರಿ ಬರ್ರಿ ಅಂತಂದು ಕಲ್ ಆಫೀಸ್ ತುಂಬ ಕೆಲಸ.
ನನ್ಗೆ ಗೊತ್ತಿಲ್ಲ, ಸ್ವಲ್ಪ ಟೈಮ್ ಕೊಡ್ರಿ ನನ್ಗೆ.
ಅಲ್ಲ, ಇದು ತಿನ್ನೋತನ ಟೈಮ್ ಕೊಡ್ತೀನಲ್ಲ ನಿನಗೆ, ತಿನ್ನು. ನಾ ಇದನ್ನು ಕುಡ್ತೀನಿ, ನೀ ಅದು ತಿನ್ನು. ನೋಡು, ನೀವು ಇಲ್ಲ ತಿನ್ನಲ್ಲ, ನಾವಲ್ಲೇ, ನಂಗೆ ಬೇಡ.
ನೀವು ಸ್ವಲ್ಪ ತಿನ್ರಿ, ಸ್ವಲ್ಪ.
ಈಗಾಗಲೇ ಒಬ್ಬ ತಿನ್ನಿಸು ಏನಿಗೆ ನನಗೆ, ಇನ್ನು ಅವ್ನು ಹೋಗೋದಕ್ಕೆ ನಾ ಮನೆ ಹೋಗು.
ನೀವು ಹಮೇಶಾ ಹಂಗೆ ಮಾಡ್ತಾ ಇರ್ತೀರಿ.
ಇಲ್ಲ ಇಲ್ಲ, ಈ ಸಲ ಏನು ಮಾಡಂಗಿಲ್ಲ. ಬಾ, ಈ ಕಡೆ ಬಾ, ಬಾ. ಹುಷಾರು. ಡಾಕ್ಟ್ರು ನಂಗೆ ಭಾಳ ಪರಿಚಯ ಅವರು. ಹಾಂ, ಪರಿಚಯ ಅದಾರೆ. ಫೋನ್ ಹಚ್ಚಿಬಿಡ್ತೀನಿ, ಬರ್ತಾರೆ ಅವರು.
ರೀ ರೀ, ಹೊಟ್ಟೆ ಒಳಗೆ ಪಾಪು ಒದಿತಿದೆ ನೋಡಿ ನೋಡಿ.
ಹ್ಞೂ ಗಂಡೆ ಗಂಡೆ ಅದು, ಗಂಡೆ ಅದು, ಗಂಡೆ ಅದು, ಗಂಡೆ ಅದು. ಹ್ಞೂ ಹ್ಞೂ ನೀವು ಹುಷಾರು, ನೀನು ಆಯಾಸ ಮಾಡ್ಕೋಬೇಡ.
ಹಾ.
ಉಸಿರು ಸಾವಕಾಶ ತೊಗೊಂಡು ಸಾವಕಾಶ ಬಿಡು. ಹಾಂ,
ಮಾಮ. ಏ ಮಾಮ, ಕುಂದ್ರ ಮಾಮ, ಕುಂದ್ರ. ನಾ BP check ಮಾಡಕ್ ಬಂದೀನಿ ನಿನ್ನ.
ನೀನ ಇದ್ರ ಇಲ್ಲಿ ಇಲ್ಲೇ ಇಲ್ಲೇ ಮಾಡತ್ತೀನಿ ಕೆಲಸ ನೀ.
ಹಾಂ ಹಾಂ ಮಾಮ, ನಾ ಎಲ್ಲ ಕಡೆ ನಾ ಬಂದೀಗ ಕೆಲಸ ಇಲ್ಲ ಅಡ್ದ ನಂದೀಗ.
ಅಲ್ಲೋಪ, ಈಗ BP check ಮಾಡಿದೆ, ಅದು ಹೊಡೆದ ಹೋಗತ್ತಿ.
ಹಾಂ,
ಈಗ ಅಷ್ಟು BP ಐತೆ ನನಗೆ ಈಗ.
ಏ ಇಲ್ಲ ಮಾಮ, ಅದು ಹೆಂಗೆ ಬಿಡ್ತದ ಬಾ.
ಅಲ್ಲೋಪ, ಅದು BP check ಮಾಡಿಬಿಡು, ಹೊಡಿತೈತಿ.
ಏ ಇಲ್ಲ ಮಾಮ, ಅದ್ಯಾಕೆ ಬಿಡ್ತದ?
ಅಪ್ಪ ಇಲ್ಲಿ ಅಲ್ಲ, ಹಾಕಿ ಊರ್ನ ಹಾಕಿ ಸಾಯ ಹೊಡೆದು ಬಿಡು.
ಹಾಂ ಮಾಮ,
ಅವನು BP ಎಲ್ಲಿ ಚೆಕ್ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ಯಾವ ದೇವ
ಯಾಕ್ರೆ ಮಾಮ? ನೋಡು BP ಹೆಂಗೆ ಇರತ್ತದ?
ಪೂರ್ತಿ ಇರ್ಬೇಕದು.
ಚಲೋ ಆಯ್ತು BP, ಚಲೋ ಆಯ್ತು ಮಾಮ.
ಒಳಗಿಡು ಒಳಗಿಡು ಒಳಗಿಡು. ನೀ ಯಾಕೆ ಬರಾಕ್ ಹೋಗಿದ್ದೆ ಇಲ್ಲಿ?
ಮಮ್ಮ ನೀ ಎಲ್ಲಿರ್ತಿ ಅಲ್ಲಿ ಮಾಮ? ನಾನು ಇದು ಯಾರು ಮಾಮ? ಯಾರು ನೀವು?
ಬಾಯ್ ಕಡೆ ಸ್ವಲ್ಪ ಕಳಿಸ್ಬಿಡ್ತೀನಿ ನಾವು. ಹಾಂ, ಎಲ್ಲ ಕಡೆ ಬರಬೇಡ ಬರಬೇಡ ಅಂತಂದು ಮತ್ತೆ ಯಾಕೆ ಬರ್ತಿ ಇಲ್ಲಿ?
ಯಾಕೆ ಮಾಮ? ಇವ್ರ್ಯಾರು ಮಾಮ?
ಅಯ್ಯೋ, ಮೂರನೇ ನಿಮ್ಮ ಅಕ್ಕ. ಹ್ಞೂ, ಮೂರನೇ ಅಕ್ಕ.
ಮೂರನೇ ಅಕ್ಕನ ಒಟ್ಲಾಗಿರ ಮಾಮ. ಹೇ ಮಾಮ, ಏನು ಮಾಡಿ ಮಾಮ? ಕರೆ ಮಾಮ, ಏನು ಮಾಡಿ ಮಾಮ?
ಮಾಡಿ ಸುಮ್ಮನೆ ಮಾಡಿನ ಬಿಡು.
ಏ ಏನು ಮಾಡಿ ಮಾಮ? ಏನು ಹಂಗಾಗಿ ಏನು ಮಾಡಿ ಹೇಳಿ ನೀನು?
ಏನು, ಆಕಿಗೆ ಬೂಸ್ಟ್ ಕುಡ್ಸೀನಿ, ಬೂಸ್ಟ್ ಕುಡ್ಸೀನಿ, ಹ್ಞೂ, ಇಂಜೆಕ್ಷನ್ ಮಾಡಿಸೀನಿ.
ಇಂಜೆಕ್ಷನ್ ಮಾಡಿ ಇಲ್ಲ? ಇಂಜೆಕ್ಷನ್ ಮಾಡಿಸಿ ನೀನು. ಹಾಂ, ನಾ ಕೇಳ್ತೀನಿ.
ಏ ಅಪ್ಪ,
ನಮಸ್ಕಾರ ಅಕ್ಕಾರ, ಆರಾಮಲ್ರಿ? ಏನಪ್ಪ ಇವ್ರು ನಿಮ್ಗೆ? ನಿಮ್ಮ ಗಂಡ ಅನ್ರಿ? ಹಾಂ, ಅಲ್ಲೇ ಟಚಿಂಗ್ ಐತಿಲ್ಲ, ಲಾಕೆ ಮಾಡಿ ಅವ. ಹಾಂ, ನಡೀತು ಮಾಮ, ನಡೀತೀನಿ. ನನಗೆ ಇದು ಕಂಡಾರ ನೋಡೋಕ್ಕಾಗಲ್ಲ ಮಾಮ ನನಗೆ.
ಅದಕ್ಕಲ್ಲ, ಬನ್ನಿ. ಎರಡು ವಿಷಯ ಹೊಟ್ಟೆ ಹೇಳಕ್ಕೆ ಹೋಗ್ಬೇಡ.
ಹ್ಞೂ, ಏ ಹೇಳಂಗಿಲ್ಲ ಮಾಮ.
ಹ್ಞೂ, ಇಲ್ಲಿ ಏನಾರ ಕೊಡಿಸ್ತಿದ್ದೆ ನಿನಗೆ? ದವಾಖಾನೆಗೆ ಏನೂ ಇಲ್ಲ.
ಬೇಡ ಮಾಮ, ಬೇಡ ಮಾಮ.
ಗುಳಿಗೆ ತೊಗೊಂತೀರ ಒಂದೆರಡು?
ಏ ಬೇಡ ಬೇಡ ಮಾಮ, ಬೇಡ ಬೇಡ.
ಹ್ಞೂ, ಹಾಂ ಹ್ಞೂ ಹ್ಞೂ
ಹಾಂ, ನೀವು ಕಂಟಿನ್ಯೂ ಮಾಡಮ್ಮ.
ಆಶೀರ್ವಾದ.
ಆಶೀರ್ವಾದ ತೊಗೊಂಡು ನೀ ತೊಗೊಂಬ, ನನಗೆ ಅವಶ್ಯಕ. ನೀನು ನೀ ತಗೋ ಈಗ ನಿಂದ ನಿಂದ.
ಆ ಮನ್ಯಾಗ ಹೇಳ್ಬೇಡ ಅಂದೆ.
ಏ ಇಲ್ಲ ಮಾಮ, ಎಲ್ಲಿ ಹೇಳೋರು? ಹಾಂ, ನಡೀತು ಮಾಮ ನಾನು.
ಹ್ಞೂ, ಮನ್ಯಾಗ ಹೇಳ್ಬೇಡ. ಅಪ್ಪ, ಇಲ್ಲಿ ಬೇಡ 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 ಬೇಡ.
ಕೊಟ್ಟು ನಗು ಮಾಮ, ಸುಮ್ಮ ಸುಮ್ಮ ನಗು ಮಾಮ, ನಗ್ರಿ ಇಬ್ಬರು, ನಗ್ರಿ ನಗ್ರಿ, ನಗವಾ ನಗ್ರಿ.
ನಾವು.
ಈ ಹಂಗ ಈ ಹಾಂ ಅಕ್ಕ.
ಯಪ್ಪ, ಯಾಕೆ ಯಪ್ಪ ಮಕ್ಕೊಂಡಿದ್ನಿ? ಇತ್ತಮ್ಮ, ಏನಾಯ್ತು? ಏನು ಸಿಕ್ತನ್ನ ಹೇಳಿದ್ದು ಅಲ್ಲ, ಏನ್ರ? ಹಾಂ,
ಇಲ್ಲಕ್ಕ, ನೀ ಸುಮ್ಮನೆ ಅನುಮಾನ ಪಡಾಕತ್ತಿ
ಇಲ್ಲ, ನಾನು ಗೊತ್ತಿತ್ತು ನನಗೆ, ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಗೊತ್ತೈತಮ್ಮ. ಸುಮ್ಮನೆ ಪಾಪ ನಾನೇ ಏನೇನು ಮಾಡಿದ್ದೆ.
ಅಂತ ಅಲ್ಲಕ್ಕ, ಸುಮ್ಮನೆ ಅನುಮಾನ ಪಡಾತಿ ಅಂತವಲ್ಲಕ್ಕ. ನೀನೇ ಸುಮ್ಮನೆ ತಪ್ಪು ತಿಳ್ಕೊಂಡು ಅವನ ಮ್ಯಾಗ ಅನುಮಾನ ಪಡಾತಿ.
ಹೌ,
ಅದು ಅಂಥ ಬಾಡಿ ಇಲ್ಲ. ಅವ್ನ ತಲೆಯಾರ ನೋಡಿಯಾ, ಅವ್ನ ತಲೆಗೆ ಯಾವ್ದಾರು ಬೀಳ್ತಾವ?
ಯಾರು ಬೀಳ್ತಾರ ತಮ್ಮ? ನಾ ಬಿದ್ದಿದ್ದ ಹೆಚ್ಚ, ಮತ್ತೆ ಯಾವ ಹೆಂಗಸರು ಬೀಳ್ತಾರ?
ಹ್ಞೂ
ಯಾಕ ಸ್ವಲ್ಪ ಡೌಟ್ ಬಂದಿತ್ತ, ಅದಕ್ಕೆ ಕೇಳ್ದೆ. ಒಲ್ ಬಿಡಪ್ಪ, ಭಾಳ ಖುಷಿ ವಿಷಯ ಹೇಳಿ. ಚಾದ ಏನ್ರ ತಂದು ಕೊಡ್ಲೇನು?
ಇಲ್ಲಕ್ಕ, ನೀ ಸ್ವಲ್ಪ ವಿಷಯ ಗಿಷಯ ರೆಡಿ ಮಾಡ್ಕೊಂಬಿಡು.
ಏನ?
ವಿಷಯ ಇದ್ದ ರೆಡಿ ಮಾಡ್ಕೊಂಬಿಡಕ್ಕ.
ಯಾಕ
ಹೊರಗೆ ಯಾರು ಮೇಂಟೈನ್ ಮಾಡಕತ್ತಾನವ?
ತಮ್ಮ, ಏನು ಹೇಳಕತ್ತೆ ಯಪ್ಪ? ಹಾರ್ಟ ಆಗುತ್ತೆ ನನಗೆ.
ಎದಿ ಎದಿ ಗಟ್ಟಿ ಹಿಡ್ಕೋ ಅಕ್ಕ, ನೀ ಎದಿ ಗಟ್ಟಿ ಹಿಡ್ಕೋ.
ಸುಳ್ಳು ಹೇಳಕತ್ತಿ ಬಿಡ, ನೀ ಏನು ನನ್ನ ಮುಂದೆ ಹೇಳ್ತೇನು?
ಸುಳ್ಳಿಲ್ಲ, ಹಿಂಗೆ ಅಂತೈತೆ ಗೊತ್ತಿತ್ತು, ಅದಕ್ಕೆ ನಾನು ಸಾಕ್ಷಿ ಫೋಟೋ ತಂದೀನಿ ಬಾ.
ನನ್ನ ಗಂಡ ಫೋಟೋ.
ಹ್ಞೂ,
ಏ ತಮ್ಮ, ಅಲ್ಲಿ ನನ್ನ ಗಂಡ ಕೂದ್ಲದ ತಮ್ಮ ಅವಂಗ.
ಹೆಂಗೆ
ನನ್ನ ಗಂಡ ನೋಡಿ ಟಕ್ಲೆ ಅದಾನ, ಇದಕ್ಕೆ ನೋಡ್ರಿ ಮುಖ ತುಂಬ ಕೂದ್ಲ.
ಈ ಮೂಗ ಬಾಯಿ ನೋಡಿ ಅಕ್ಕ, ಹಂಗ ನೋಡಿ ಇಲ್ಲಿ ನೋಡು ಅಮ್ಮ, ಗಾಡ್ಯಾಗ ಎರಡು ಬಿಗಿಕ್ಕನಕ್ಕ.
ಹಾ
ಹ್ಞೂ, ಏನು ಮಾಡ್ತಾನೆ ಗೊತ್ತನಕ್ಕ? ಇಲ್ಲಿಂತ್ರ ಹೋಗಾಗ ಬೈಕ್ ಮೇಲೆ ಹೋಗ್ಕಾನ, ಅಲ್ಲಿ ಬೈಕ್ ಪಾರ್ಕ್ ಮಾಡಿ ಕಾರ್ ತೊಗೋತಾನ, ಕಾರ್ನ್ಯಾಗ ವಿಗ್ ರೆಡಿ ಆಗ್ತಾನ, ಕಾರ್ನ್ಯಾಗ ವಿಗ್ ಹಾಕ್ಕೊಂಡು ಮುಂದೆ ಜಾತ್ರೆ ಚಾಲು ನೋಡಿ ವಿಗ್.
ಹಾ, ನನ್ನ ಬಾಳೆ ಹಾಳಾಯ್ತು ತಮ್ಮ.
ನೀ ಬೇಕಾದ್ರೆ ಬರ್ತಾನಲ್ಲ, ಬರೋಣ, ಬ್ಯಾಗ್ ಚೆಕ್ ಮಾಡು. ಎರಡು ವಿಗ್ ಸಿಗ್ಲಿಕ್ಕಂದ್ರೆ ಮುಂದೆ ಮಾತಾಡಿನಿ. ಈ ಹೊಟ್ಲಿ ಮಾಡ್ಯಾನ.
ಹೊಟ್ಲಿ ಮಾಡ್ಯಾನ.
ಹ್ಞೂ, 8 ತಿಂಗಳು ಸ್ಕ್ಯಾನಿ ದವಾಖಾನೆ ಬಂದಿದ್ರು.
ಮದುವೆ ಆಗಿ ಇಷ್ಟು ವರ್ಷ ಆದ್ರೆ ನನಗೆ ಹೊಟ್ಯಾಗ ಒಂದು ನಾಯಿ ಕುಣ್ಣಿ ಹುಟ್ಟಿಲ್ಲೋ ತಮ್ಮ. ಇವ ಕಂಡು ಕಂಡು ಹೆಂಗಸರು ಎಲ್ಲ ಬಸರು ಮಾಡ್ಕೋತ ಹೊಂಟಾರಲ್ಲೋ, ಹೆಂಗೋ ಹಿಂಗಾದ್ರೆ ಅಪ್ಪ.
ಅಕ್ಕ, ಇವತ್ತು ಒಂದು ದಿನದಾಗ ಎರಡು ಕಂಡು ಹಿಡ್ದೆ ನಾನು.
ಯಾಡ?
ಹ್ಞೂ, ಇವತ್ತೊಂದು ಎರಡು ಅದಾವು,
ಒಂದೇ ದಿನ ಯಾಡು?
ಎರಡು ಅದಾವು. ಒಂದು ದಿನದ ಎರಡು ಕಂಡು ದಿನ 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 ಎಟ್ಟಕ್ಕೋ ಗೊತ್ತಾಗಿಲ್ಲ. ಇವತ್ತು ಒಂದು ದಿನಕ್ಕೆ ಎರಡು ಸಿಕ್ಕವು ನನ್ನ ಕಣ್ಣಿಗೆ. ಇಲ್ಲದ ನೋಡಿ ಅವ.